ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ಅಂದು ಒಂದು ದಿನ ಬೆಳಿಗ್ಗೆ ಮನೆಯವರೆಲ್ಲರ ಜೊತೆ ಕುಳಿತು ಕಾಫಿ ಕುಡಿಯುತ್ತಾ ಕುಳಿತಿದ್ದಳು ಇಂಚರ. ಅಷ್ಟರಲ್ಲೇ ಇಂಚರ ಇಂಚರ ಎಂದು ಬಾತ್ರೂಮ್ನಲ್ಲಿ ಇದ್ದುಕೊಂಡು ಸೂರು ಕಿತ್ತು ಹೋಗುವಂತೆ ಕೂಗಿಕೊಂಡ ವಿವಾನ್. ಅವನ ಕೂಗಿಗೆ ಪೆಚ್ಚಾದ ಇಂಚರ ಮನೆಯವರ ಮುಖ ನೋಡುತ್ತಾಳೆ. ಎಲ್ಲರೂ ಬಾಯಿಗೆ ಕೈಯನ್ನು ಅಡ್ಡ ಇಟ್ಟುಕೊಂಡು ನಗುವನ್ನು ತಡೆಯುವ ಪ್ರಯತ್ನ ಮಾಡುತ್ತಿರುವುದು ಇಂಚರಾಗೆ ಗೊತ್ತಾಯಿತು. ಆಗ ಪರಿಮಳ ಅವರು, ಇಂಚರ ನಿನ್ನ ಗಂಡ ಯಾಕೋ ಕೂಗ್ತಾ ಇದ್ದಾನೆ, ಹೋಗು ಅದೇನು ಅಂತ ಕೇಳು ಎಂದು ಒಳಗೊಳಗೆ ನಗುತ್ತಾ ಹೇಳಿದಾಗ ಪೆಚ್ಚು ಪೆಚ್ಚಾಗಿ ತಲೆಯಾಡಿಸಿ ತಮ್ಮ ರೂಮಿಗೆ ಹೋಗುತ್ತಾಳೆ. ಈ ಬಾರಿ ಹುಡುಗಿಗೆ ತುಂಬಾ ಕೋಪ ಬಂದಿತ್ತು. ಕಾರಣ ಇಷ್ಟೆ, ಇಬ್ಬರು ತಮ್ಮ ಸಂಸಾರ ಶುರು ಮಾಡಿದಾಗಿನಿಂದ ಸರಿಯಾಗಿ ಇದೇ ಸಮಯಕ್ಕೆ ಅವಳನ್ನು ಕೂಗುವುದು. ಒಂದು ದಿನ ಟವಲ್ ಮರೆತೆ ಕೊಡು ಬಾ ಎಂದು ಕರೆದರೆ ಮತ್ತೊಂದು ದಿನ ಬೆನ್ನುಜ್ಜು ಬಾ ಎನ್ನುವುದು, ಮಗದೊಂದು ದಿನ ಬಟ್ಟೆ ಮರೆತೆ ಎಂದು ಪ್ರತಿದಿನ ಎಲ್ಲರ ಮುಂದೆ ಅವಳನ್ನು ಕೂಗಿ ಮುಜುಗರಕ್ಕೆ ಈಡು ಮಾಡುತ್ತಿದ್ದ. ರೂಮಿನ ಒಳಗೆ ಕೋಪದಿಂದ ಬಂದ ಇಂಚರ ಬಾತ್ರೂಮ್ ಡೋರ್ ಬಳಿ ನಿಂತು, ಅಲ್ಲ ದಿನಾಗ್ಲೂ ಏನು ನಿನ್ನ ಸಮಸ್ಯೆ? ಯಾಕೆ ಎಲ್ಲರ ಮುಂದೆ ಹೀಗೆ ಕರೆದು ನನಗೆ ಮುಜುಗರ ಆಗೋ ಹಾಗೆ ಮಾಡ್ತೀಯ? ಮುಂಚೆ ಎಲ್ಲ ಹೀಗೆ ಆಡ್ತಿರ್ಲಿಲ್ಲ ನೀನು, ಆದರೆ ಸ್ವಲ್ಪ ದಿನದಿಂದ ಅದ್ಯಾವ ಭೂತ ಬಂದಿದೆ ನಿನ್ನ ಮೈ ಮೇಲೆ ಎಂದು ಸಿಡುಕಿದಳು. ಆ ಥರ ಏನೂ ಇಲ್ಲ ಇಂಚರ, ನಾನೇ ನಿನ್ನ ಸುಮ್ಮನೆ ಕರೀತೀನಾ, ನೀನೇ ಹೇಳು ಎಂದನು ಬಾತ್ರೂಮ್ ಒಳಗಿನಿಂದಲೇ. ಆಗ ನಿಟ್ಟುಸಿರು ಬಿಟ್ಟ ಇಂಚರ, ಸರಿ ಮತ್ತೇನು ಮರ್ತೋಗಿದ್ದೀಯಾ ಹೇಳು ಎಂದಳು. ಇವತ್ತೇನೂ ಮರ್ತಿಲ್ಲ ಕಣೆ, ಆದರೆ ಬಾತ್ರೂಮ್ನಲ್ಲಿ ನೀರೇ ಬರ್ತಾ ಇಲ್ಲ, ಅದೇನಾಗಿದೆ ಅಂತ ಸ್ವಲ್ಪ ಬಂದು ನೋಡು ಎಂದನು. ನಾನು ಒಳಗೆ ಬರಲಿ ಅಂತ ಮಾಡ್ತಿರೋ ಡ್ರಾಮಾ ಇದು ಅಂತ ನನಗೆ ಚೆನ್ನಾಗಿ ಗೊತ್ತು, ಈ ನಾಟಕ ಎಲ್ಲ ಬಿಟ್ಟು ಸ್ನಾನ ಮಾಡ್ಕೊಂಡು ಬಾ ಎಂದು ರೇಗಿದಳು. ಇಲ್ಲ ಕಣೆ ಇಂಚರ, ನಾನಿವತ್ತು ಡ್ರಾಮಾ ಮಾಡ್ತಾ ಇಲ್ಲ, ನಾನು ನಿಜಾನೇ ಹೇಳ್ತಾ ಇದ್ದೀನಿ. ನೀರು ಬರ್ತಾ ಇಲ್ಲ, ಏನಾಗಿದೆ ಅಂತ ನೋಡೋಣ ಅಂದ್ಕೊಂಡ್ರೆ ಮುಖ ಮೈಗೆಲ್ಲ ಸೋಪ್ ಹಚ್ಕೊಂಡ್ಬಿಟ್ಟಿದ್ದೀನಿ, ಸೊ ಕಣ್ಣು ಬಿಡೋಕ್ಕೂ ಆಗ್ತಾ ಇಲ್ಲ ಎಂದನು.
ಹೌದಾ, ಎಲ್ಲಿ ಡೋರ್ ಓಪನ್ ಮಾಡಿ ನೋಡ್ತೀನಿ ಎಂದಳು ಇನ್ನೂ ಅನುಮಾನದಲ್ಲಿಯೇ. ಡೋರ್ ಎಲ್ಲಿದೆ ಅನ್ನೋದು ಸಹ ಗೊತ್ತಾಗ್ತಿಲ್ಲ ಇಂಚು, ಕಣ್ಣೊಳಗೆಲ್ಲ ಸೋಪ್ ಹೋಗಿ ಕಣ್ಣು ತುಂಬ ಉರಿತಿದೆ. ಸರಿ, ನಾನು ಡೋರ್ನ ಬಡಿತೀನಿ, ಆ ಸೌಂಡನ್ನ ಕೇಳಿಸ್ಕೊಂಡು ಡೋರ್ ಓಪನ್ ಮಾಡು ಎಂದು ಡೋರ್ ಬಡಿಯಲು ಶುರುವಿಟ್ಟಳು. ಸ್ವಲ್ಪ ಸಮಯದ ನಂತರ ಬಾಗಿಲು ತೆರೆದನು. ನಂತರ ಡೋರ್ನಲ್ಲೇ ನಿಂತು ಕತ್ತನ್ನು ಒಳಗೆ ಹಾಕಿ ನೋಡಿದಳು. ವಿವಾನ್ ಮೈ ತುಂಬ ಸೋಪಚ್ಚಿಕೊಂಡು ಕಣ್ಣು ಬಿಡಲು ಕಷ್ಟಪಡುತ್ತಿರುವುದನ್ನು ನೋಡಿದ ಮೇಲೆ ಅವನು ಹೇಳಿದ್ದು ನಿಜ ಎಂದುಕೊಂಡು ಒಳಗೆ ಹೋದಳು. ಬರೀ ಶಾರ್ಟ್ಸಲ್ಲಿ ಇದ್ದ ವಿವಾನ್ನನ್ನು ನೋಡಿ ಸ್ವಲ್ಪ ನಾಚಿಕೆಯಾದರೂ ಅವನಿಗೆ ಬೆನ್ನು ಮಾಡಿ ನಿಂತು ನೀರ್ಯಾಕೆ ಬರ್ತಿಲ್ಲ, ಏನು ಸಮಸ್ಯೆ ಆಗಿದೆ ಎಂದು ನೋಡುತ್ತಿದ್ದಳು. ಅಷ್ಟರಲ್ಲಿ ಬಾತ್ರೂಮ್ ಡೋರನ್ನು ಲಾಕ್ ಮಾಡಿ ಶವರ್ ಆನ್ ಮಾಡಿಬಿಟ್ಟ ವಿವಾನ್. ಮೈ ಮೇಲೆ ಅಚಾನಕ್ಕಾಗಿ ನೀರು ಬಿದ್ದಾಗ ಬೆಚ್ಚಿದ ಇಂಚರ ಅಮ್ಮ ಎಂದು ಕಿರುಚಿಕೊಂಡು ಹಿಂದೆ ನಿಂತಿದ್ದ ವಿವಾನನ್ನು ತಬ್ಬಿಕೊಂಡು ಅವನ ಎದೆಯಲ್ಲಿ ಮುಖ ಮುಚ್ಚಿಕೊಂಡಳು. ಹೊರಗೆ ನಿಂತ್ಕೊಂಡು ನನಗೆ ಜೋರು ಮಾಡ್ತೀಯಾ, ಈಗ ಮಾಡು ನೋಡ್ತೀನಿ ಎಂದು ಅವಳನ್ನು ಬಳಸಿದ. ಇಷ್ಟು ಹೊತ್ತು ಅವನು ಆಡಿದ್ದು ನಾಟಕ ಎಂದು ಗೊತ್ತಾಗಿ, ಹೇ ವಿವಾನ್, ಏನಾಗಿದೆ ನಿನಗೆ? ಶವರ್ ಆಫ್ ಮಾಡು, ನಾನು ನೆನೀತಾ ಇದ್ದೀನಿ, ನನ್ನದು ಆಲ್ರೆಡಿ ಸ್ನಾನ ಆಗಿದೆ ಎಂದು ಅವನಿಂದ ಬಿಡಿಸಿಕೊಳ್ಳಲು ಕೊಸರಾಡುತ್ತಾ ಹೇಳಿದಳು. ಅವಳ ನಡುವನ್ನು ಗಟ್ಟಿಯಾಗಿ ತಬ್ಬಿದ ವಿವಾನ್ ಅವಳನ್ನು ಬಿಡದೆ, ಸ್ನಾನ ಆಗಿದ್ದರೆ ಪರವಾಗಿಲ್ಲ, ಇನ್ನೊಂದು ಬಾರಿ ನಾನೇ ಮಾಡಿಸ್ತೀನಿ ಬಿಡು ಎಂದು ತುಂಟನಂತೆ ಹೇಳಿ ನೀರಿನ ಪ್ರಮಾಣವನ್ನು ಹೆಚ್ಚು ಮಾಡಿದಾಗ ಪೂರ್ತಿಯಾಗಿ ನೆಂದು ಹೋದಳು ಇಂಚರ. ನನಗೆ ಗೊತ್ತಿತ್ತು ಹೀಗೆ ಏನಾದರೂ ಒಂದು ಕಿತಾಪತಿ ಮಾಡ್ತೀಯಾ ಅಂತ, ಆದರೆ ನಿನ್ನ ನಾಟಕನ ನಿಜ ಅಂದ್ಕೊಂಡು ಬಂದೆ ನೋಡು, ನನಗೆ ಬುದ್ಧಿ ಇಲ್ಲ ಎಂದು ಬೈದುಕೊಂಡಳು. ಅವಳ ಬೈಗುಳವನ್ನು ಕಿವಿಗೆ ಹಾಕಿಕೊಳ್ಳದೆ ನೀರಿನಲ್ಲಿ ನೆಂದು ಒದ್ದೆಯಾಗಿದ್ದ ಇಂಚರಾಳನ್ನೇ ನೋಡುತ್ತಾನೆ. ಒದ್ದೆ ಬಟ್ಟೆಯಲ್ಲಿ ಕಾಣುತ್ತಿದ್ದ ಅವಳ ದೇಹಸಿರಿಯನ್ನು ನೋಡಿ ಅವಳನ್ನು ಮತ್ತಷ್ಟು ಮೈಗೆ ಹೊತ್ತಿಕೊಳ್ಳುತ್ತಾನೆ. ಅವನ ನೋಟವನ್ನು ಅರ್ಥೈಸಿಕೊಂಡ ಇಂಚರ, ವಿವಾನ್ ಬೇಡ ನೋಡು, ಸುಮ್ಮನೆ ನನ್ನ ಬಿಡು, ಸದಾಶಿವನಿಗೆ ಅದೇ ಧ್ಯಾನ ಅನ್ನೋ ಹಾಗೆ ಆಡಬೇಡ, ಕೆಳಗೆ ಎಲ್ಲ ಕಾಯ್ತಾ ಇರ್ತಾರೆ, ನಾನು ಹೋಗ್ತೀನಿ ಬಿಡು ಎಂದವಳದ್ದು ತೋರಿಕೆಯ ಕೋಪ ಅಷ್ಟೆ. ಈ ರೀತಿಯ ಅವನ ತುಂಟಾಟಗಳು ಅವಳಿಗೂ ಇಷ್ಟವೇ. ಆದರೂ ಅವಳನ್ನು ಬಿಡದೆ ಅವಳ ತುಟಿಗಳಿಗೆ ತುಟಿ ಸೇರಿಸುತ್ತಾನೆ. ಸ್ವಲ್ಪ ಸಮಯ ಅವನಿಂದ ಬಿಡಿಸಿಕೊಳ್ಳಲು ಕೊಸರಾಡಿದರೂ ಬಿಡದಿದ್ದಾಗ ಅವಳು ಸಹ ಅವನಿಗೆ ಸ್ಪಂದಿಸುತ್ತಾಳೆ.
ಅಷ್ಟಕ್ಕೆ ಸುಮ್ಮನಾಗದವನು ಅವಳನ್ನು ಬಾತ್ರೂಮಿನ ಗೋಡೆಗೆ ಒರಗಿಸಿ ಅವಳ ಮುಖವನ್ನೆಲ್ಲ ಮುದ್ದಿಸುತ್ತಾನೆ. ನಂತರ ಅವಳ ಕತ್ತಿನ ಮೇಲೆಲ್ಲ ಪುಟ್ಟ ಪುಟ್ಟ ಮುತ್ತುಗಳ ಮುದ್ರೆಯನ್ನು ಒತ್ತಲು ಶುರುವಿಟ್ಟುಕೊಂಡಾಗ ರೋಮಾಂಚಿತಳಾಗಿ ಕಣ್ಣು ಮುಚ್ಚಿ ಅವನ ಬೆನ್ನನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತಾಳೆ. ಕೆಲವು ಸಮಯ ಮೈಮರೆತು ಸ್ಪಂದಿಸುತ್ತಿದ್ದವಳಿಗೆ ತಾವು ಇದ್ದ ಸ್ಥಿತಿ ನೆನಪಾಗಿ ಕೂಡಲೇ ಅವನನ್ನು ಹಿಂದೆ ಸರಿಸಿ ಅವನಿಂದ ತಪ್ಪಿಸಿಕೊಂಡು ಹೊರಗೆ ಓಡಿ ಬಂದಿದ್ದಳು. ವಿವಾನ್ ದೆಸೆಯಿಂದ ಪೂರ್ತಿಯಾಗಿ ನೆಂದು ಹೋಗಿದ್ದರಿಂದ ಸೀರೆಯನ್ನು ಬದಲಾಯಿಸಿ ಮತ್ತೆ ಬೇರೆ ಸೀರೆಯನ್ನು ಉಡಲು ಮನಸ್ಸಾಗದೆ ಡ್ರೆಸ್ ತೊಟ್ಟು ಜಡೆ ಹೆಣೆದಿದ್ದ ಕೂದಲನ್ನು ಬಿಚ್ಚಿ ಗಡಿಬಿಡಿಯಲ್ಲಿ ಕೂದಲನ್ನು ಒರೆಸಿ ಕೆಳಗೆ ಓಡಿದಳು. ಇಷ್ಟು ಹೊತ್ತು ಬಾತ್ರೂಮ್ನಲ್ಲಿ ಇದ್ದಿದ್ದರಿಂದ ಮನೆಯವರೆಲ್ಲ ಏನಂದುಕೊಳ್ಳುತ್ತಾರೋ ಎಂದು ಅಷ್ಟು ಅವಸರದಲ್ಲಿ ಕೆಳಗೆ ಬಂದಿದ್ದಳು. ಕೆಳಗೆ ಬಂದು ಡೈನಿಂಗ್ ಟೇಬಲ್ ಮೇಲೆ ಕುಳಿತಿದ್ದ ಪರಿಮಳ ಹಾಗೂ ಕುಸುಮ ಇದ್ದಲ್ಲಿಗೆ ಬಂದಳು. ಇಂಚರಾಳ ಅವಸ್ಥೆ ನೋಡಿ ಒಳಗೆ ಏನು ನಡೆದಿರಬಹುದು ಎನ್ನುವುದು ಇಬ್ಬರಿಗೂ ಗೊತ್ತಾಗಿತ್ತು. ಎಷ್ಟೇ ಆದರೂ ಇದರಲ್ಲೆಲ್ಲ ಅನುಭವ ಇರುವ ಸೀನಿಯರ್ಸ್ ಅಲ್ಲವೇ. ಆಗ ಕುಸುಮ, ಇಂಚರ ಯಾಕಮ್ಮ ಸೀರೆ ಬದಲಾಯಿಸ್ಬಿಟ್ಟಿದ್ದೀಯಲ್ಲ ಕೇಳಿದರು ಬೇಕೆಂದೆ. ಅದು ಅಮ್ಮ, ಸೀರೆ ಯಾಕೋ ಅನ್ಕಂಫರ್ಟೇಬಲ್ ಅನ್ನಿಸ್ತಾ ಇತ್ತು, ಅದಕ್ಕೆ ಬದಲಾಯಿಸಿದೆ ಎಂದು ತೋಚಿದ್ದನ್ನು ಹೇಳಿದಳು. ಅದು ಸರಿ, ನೀನು ಬೆಳಿಗ್ಗೆನೇ ಸ್ನಾನ ಮಾಡಿದ್ದೆ ಅಲ್ವಾ, ಮತ್ತೆ ಈಗ್ಯಾಕೆ ಕೂದಲಿಂದ ನೀರು ತೊಟ್ಟುಕುತ್ತಿದೆ ಎಂದು ನಗುವನ್ನು ಪ್ರಯಾಸದಿಂದ ತಡೆದುಕೊಂಡು ಕೇಳಿದರು. ಅವರ ಪ್ರಶ್ನೆಗೆ ಗಾಬರಿಯಾದ ಇಂಚರ, ಅದು ಏನಿಲ್ಲ, ನೀರು ಕುಡಿಬೇಕಾದ್ರೆ ಚೆಲ್ಕೊಂಡ್ಬಿಟ್ಟೆ ಅಷ್ಟೆ ಎಂದು ತಡವರಿಸುತ್ತಾ ಹೇಳಿದವಳಿಗೆ ತಾನು ಗಾಬರಿಯಲ್ಲಿ ಏನು ಹೇಳುತ್ತಿದ್ದೀನಿ ಅನ್ನೋದೇ ಗೊತ್ತಾಗುತ್ತಿರಲಿಲ್ಲ. ಅವಳ ಉತ್ತರದಿಂದ ತಲೆ ಕೆಳಗೆ ಹಾಕಿ ನಕ್ಕಿದ್ದರು ಪರಿಮಳ. ಆಗ ಕುಸುಮ ಪರಿಮಳ ಅವರ ಕಡೆ ತಿರುಗಿ, ಅತ್ತಿಗೆ, ನೀರು ಕುಡಿಬೇಕಾದ್ರೆ ಮೈ ಮೇಲಲ್ವ ಚೆಲ್ಲೋದು, ಮತ್ತೆ ತಲೆ ಮೇಲೆ ಹೇಗೆ ಚೆಲ್ಲೋಕೆ ಸಾಧ್ಯ ಎಂದು ಅವರನ್ನು ಕೇಳಿದಾಗ ತಾನು ಏನು ಹೇಳಿದೆ ಅನ್ನೋದು ಈಗ ಅವಳಿಗೆ ಅರ್ಥವಾಗಿ ಪೆಚ್ಚಾಗಿ ಬಿಟ್ಟಳು. ನಂತರ ಅದನ್ನು ಮರೆಮಾಚಲು, ಅಯ್ಯೋ ಅಮ್ಮ, ನಾನು ಹಾಗಲ್ಲ ಹೇಳಿದ್ದು, ನಾನೇ ಬೇರೆ ಹೇಳಿದೆ, ನೀವೇ ಬೇರೆ ಅರ್ಥ ಮಾಡ್ಕೊಂಡ್ರಿ ಎಂದವಳು.
ಅಮ್ಮ, ನನಗೆ ತುಂಬ ಬಾಯಾರಿಕೆ ಆಗ್ತಿದೆ, ಸ್ವಲ್ಪ ನೀರು ಕುಡಿದು ಬರ್ತೀನಿ ಎಂದು ಅವರಿಂದ ತಪ್ಪಿಸಿಕೊಂಡು ಅಡುಗೆ ಮನೆಗೆ ಓಡಿದಳು. ಅವಳು ಹಾಗೆ ತಪ್ಪಿಸಿಕೊಂಡು ಓಡಿದ್ದನ್ನು ನೋಡಿ ನಕ್ಕು ಬಿಟ್ಟರು ಕುಸುಮ. ಆಗ ಪರಿಮಳ, ಯಾಕೆ ನನ್ನ ಸೊಸೆನ ಅಷ್ಟು ಗೋಳುಯ್ಕೋತೀಯ, ಪಾಪ ಕಣೆ, ನನ್ನ ಮಗ ಮಾಡೋ ಕಿತಾಪತಿಗೆ ಇವಳು ಏನು ಮಾಡ್ತಾಳೆ ಎಂದು ಸೊಸೆಯ ಪರ ವಹಿಸಿಕೊಂಡರು. ಇದೆಲ್ಲ ನನ್ನ ಅಳಿಯನದ್ದೇ ಕಿತಾಪತಿ ಅಂತ ನನಗೂ ಗೊತ್ತು ಅದಕ್ಕೆ, ಆದರೂ ಇಂಚರಾಳನ್ನು ರೇಗಿಸಿ ಅವಳು ಪೇಚಾಟಕ್ಕೆ ಸಿಲುಕಿಕೊಂಡಾಗ ಸುಳ್ಳು ಹೇಳೋಕೆ ಪರದಾಡುವಾಗ ತುಂಬ ಮುದ್ದಾಗಿ ಕಾಣ್ತಾಳೆ. ಹಾಗೆ ಅವಳು ಕೊಡೋ ಎಕ್ಸ್ಪ್ಲನೇಷನ್ನ ನೋಡೋದೇ ಒಂದು ಚಂದ ಎಂದು ನಕ್ಕಾಗ ಅವರ ನಗುವಿಗೆ ಜೊತೆಯಾದರು ಪರಿಮಳ. ಅಂದು ಕೆಲಸಕ್ಕೆ ಹೋಗಲೆಂದು ರೆಡಿಯಾಗಿ ಟೈ ಕಟ್ಟಿಕೊಳ್ಳುತ್ತಿದ್ದ ವಿವಾನ್. ಆಗ ಅವನ ಬಳಿ ಬಂದ ಇಂಚರ ಅವನಿಂದ ಟೈ ತೆಗೆದುಕೊಂಡು ತಾನೇ ಕಟ್ಟೋಕೆ ಮುಂದಾದಳು. ವಿವಾನ್, ಇವತ್ತು ಮಧ್ಯಾಹ್ನ ಕೆಲಸ ಮುಗಿಸಿ ಮನೆಗೆ ಬೇಗ ಬಾ ಎಂದಳು. ಮಧ್ಯಾಹ್ನಕ್ಕೆಲ್ಲ ಬರಬೇಕಾ, ಯಾಕೆ? ಅದು ಶಾಪಿಂಗ್ಗೆ ಹೋಗಿ ತುಂಬ ದಿನ ಆಯಿತು, ಅದಕ್ಕೆ ಇವತ್ತು ಶಾಪಿಂಗ್ ಮಾಡಿಕೊಂಡು ಹಾಗೆ ಮೂವಿಗೆ ಹೋಗಿ ಬರೋಣ ಎಂದು ಹೇಳಿ ಟೈ ಕಟ್ಟಿ ಮುಗಿಸಿದಳು. ಸಾರಿ ಇಂಚು, ಇವತ್ತು ಸ್ವಲ್ಪ ಕೆಲಸ ಇದೆ, ನನಗೆ ಬರೋಕ್ಕಾಗಲ್ಲ. ವಿನು ಇದ್ದಾಳಲ್ಲ, ಅವಳ ಜೊತೆ ಶಾಪಿಂಗ್ಗೆ ಹೋಗಿ ಬಾ, ಇನ್ನೊಂದು ದಿನ ಬೇಕಿದ್ದರೆ ನಾನೇ ಮೂವಿಗೆ ಕರ್ಕೊಂಡು ಹೋಗ್ತೀನಿ ಎಂದು ಹೇಳಿ ಅವಳ ಕೆನ್ನೆಗಿಲ್ಲಿ ಹೋಗುತ್ತಾನೆ. ಯಾವಾಗಲೂ ಮನೆಯಲ್ಲೇ ಇದ್ದು ಬೋರ್ ಆಗುತ್ತಿತ್ತು ಇಂಚರಾಗೆ. ತಾನು ಮುಂಚಿನಂತೆ ಸ್ಕೂಲ್ಗೆ ಬಂದು PT teacher ಕೆಲಸನ ಮುಂದುವರಿಸುತ್ತೀನಿ ಎಂದು ವಿವಾನ್ ಬಳಿ ಸಾಕಷ್ಟು ಬಾರಿ ಹೇಳಿದ್ದರೂ ಸಹ ಅವನು ಒಪ್ಪಿಗೆ ಕೊಟ್ಟಿರಲಿಲ್ಲ. ಕೊನೆ ಪಕ್ಷ ಗಂಡನ ಜೊತೆ ಹೊರಗಡೆ ಸುತ್ತಾಡಬೇಕು ಎಂದು ಆಸೆಯಿಂದ ಕೇಳಿದ್ದರೂ ಸಹ ಅದಕ್ಕೂ ಕೆಲಸದ ನೆಪ ಕೊಟ್ಟು ಹೋದವನನ್ನು ನೋಡಿ ಬೇಜಾರಾಗಿತ್ತು ಹುಡುಗಿಗೆ. ಅಂದಿನ ದಿನ ಪೂರ್ತಿ ಅನ್ಯಮನಸ್ಕಳಾಗಿಯೇ ಕಳೆದಳು. ಎಂದಿನಂತೆ ಸಾಯಂಕಾಲ ತಡವಾಗಿ ಮನೆಗೆ ಬಂದ ವಿವಾನ್, ಅಮ್ಮ ಕಾಫಿ ಎಂದು ಹೇಳಿ ಸೋಫಾ ಮೇಲೆ ಕುಳಿತನು. ಪರಿಮಳ ಹಾಗೂ ಕುಸುಮ ದೇವಸ್ಥಾನಕ್ಕೆ ಹೋದವರು ಇನ್ನೂ ಬಂದಿಲ್ಲದ ಕಾರಣ ಇಂಚರಾಳೆ ಕಾಫಿ ಮಾಡಿ ವಿವಾನ್ ಮುಂದೆ ಇದ್ದ ಟೇಬಲ್ ಮೇಲೆ ಕಾಫಿ ಕಪ್ಪನ್ನು ಕುಕ್ಕಿ ಅವನ ಕಡೆ ತಿರುಗಿಯೂ ನೋಡದಂತೆ ಅಡುಗೆ ಮನೆಗೆ ಹೋದಳು. ಅವಳ ಹಾವಭಾವದಿಂದಲೇ ಅವಳು ಸಿಟ್ಟಲ್ಲಿ ಇದ್ದಾಳೆ ಎನ್ನುವುದನ್ನು ಅರಿತುಕೊಂಡ ವಿವಾನ್, ಇವಳಿಗೇನಾಯಿತು ಎಂದುಕೊಂಡು ಅವಳ ಹಿಂದೆಯೇ ಬಂದನು.
ಇಂಚರ ಕೂಗಿದ. ಅವಳು ತಿರುಗಲಿಲ್ಲ. ಒಳಗೆ ಬಂದು ಅವಳ ಹೆಗಲ ಮೇಲೆ ಕೈಯಿಟ್ಟನು. ಅವನ ಕೈ ಕಿತ್ತೆಸೆದು ಅಡುಗೆ ಮನೆಯಿಂದ ಹೊರಗೆ ಹೋಗುತ್ತಿದ್ದವಳ ಕೈ ಹಿಡಿದುಕೊಂಡ. ಇಂಚರ, ಏನಾಯಿತು ನಿಂಗೆ? ಯಾಕಿಷ್ಟು ಕೋಪ ಮಾಡ್ಕೊಂಡಿದ್ದೀಯಾ? ಕೇಳಿದ. ನಾನು ಕೋಪನಾದರೂ ಮಾಡ್ಕೋತೀನಿ ಅಥವಾ ಏನಾದರೂ ಮಾಡ್ಕೋತೀನಿ, ಅದೆಲ್ಲ ನಿನಗ್ಯಾಕೆ? ನಿನಗೆ ನನಗಿಂತ ಕೆಲಸನೇ ಇಂಪಾರ್ಟೆಂಟ್ ತಾನೆ? ಮತ್ತೆ ಈಗ್ಯಾಕೆ ನನ್ನ ಮೇಲೆ ತುಂಬ ಕೇರಿರೋ ಹಾಗೆ ನಾಟಕ ಆಡ್ತೀಯಾ ಎಂದು ಸಿಡುಕಿದಳು. ಆಗ ಅವನಿಗೆ ತಾನು ಬೆಳಿಗ್ಗೆ ಶಾಪಿಂಗ್ಗೆ ಕರ್ಕೊಂಡು ಹೋಗಲ್ಲ ಅಂದಿದ್ದಕ್ಕೆ ಈ ಕೋಪ ಎನ್ನುವುದು ಅರ್ಥ ಆಗಿ ಹಣೆ ತೀಡಿಕೊಂಡ. ಇಂಚರ, ಶಾಪಿಂಗ್ಗೆ ಕರ್ಕೊಂಡು ಹೋಗಿಲ್ಲ ಅಂತ ಹೀಗೆ ಕೋಪ ಮಾಡ್ಕೊಂಡಿದ್ದೀಯೇನೆ? ಹೇಳುದ್ನಲ್ಲೇ ವಿನು ಜೊತೆ ಹೋಗು ಅಂತ, ಮತ್ತ್ಯಾಕೆ ಈ ಕೋಪ? ನಾನು ವಿನುತಾ ಜೊತೆ ಹೋಗೋ ಆಗಿದ್ರೆ ನಿನ್ನ ಯಾಕೆ ಬಂದು ಕೇಳ್ತಾ ಇದ್ದೆ? ನನ್ನ ಇಂಟೆನ್ಷನ್ ಶಾಪಿಂಗ್ ಮಾಡೋದಾಗಿರಲಿಲ್ಲ, ಬದಲಿಗೆ ಆ ನೆಪದಲ್ಲಿ ನಿನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡೋದಾಗಿತ್ತು. ಬೆಳಗ್ಗೆ ಹೋದರೆ ಸಾಯಂಕಾಲ ಇಷ್ಟೊತ್ತಿಗೆ ಮನೆಗೆ ಬರ್ತೀಯ, ಸಂಡೇ ಸಹ ಸರಿಯಾಗಿ ಮನೇಲಿರಲ್ಲ, ಸ್ಕೂಲ್ ಸಂಜೆ 4 ಗಂಟೆ ಅಷ್ಟರಲ್ಲೆಲ್ಲ ಮುಗ್ದು ಹೋಗುತ್ತೆ. ಮತ್ತು 7 ಗಂಟೆವರೆಗೂ ಏನು ಮಾಡ್ತೀಯಾ, ಎಲ್ಲಿಗೆ ಹೋಗ್ತೀಯಾ, ಸಂಡೇನೂ ಹೊರಗೆ ಏನು ಕೆಲಸ ಅಂತ ಬೇರೆ ಹೆಂಡತಿರ ಹಾಗೆ ಯಾವತ್ತಾದರೂ ನಿನ್ನ ಕೇಳಿದ್ದೀನಾ? ಇಲ್ಲ ಅಲ್ವಾ? ಇನ್ಫ್ಯಾಕ್ಟ್ ಅದು ನನಗೆ ಬೇಕಾಗೂ ಇಲ್ಲ. ಯಾಕಂದರೆ ಮದುವೆ ಆಗಿದೆ ಅಂತ ಮಾತ್ರಕ್ಕೆ ಎಲ್ಲನೂ ನನಗೆ ಹೇಳೇ ಹೋಗಬೇಕು, ಹೇಳೇ ಮಾಡಬೇಕು ಅಂತ ಕೇಳೋ ಹೆಂಡತಿ ನಾನಲ್ಲ. ಬಟ್ ನಾನು ಕೇಳಿದ್ದು ಇದರ ಮಧ್ಯೆ ನನಗೆ ಅಂತಲೂ ಸ್ವಲ್ಪ ಟೈಮ್ ಕೊಡು ಅಂತ. ಆದರೆ ನಿನ್ನ ಕೈನಲ್ಲಿ ಅದೂ ಆಗಲಿಲ್ಲ. ಯಾವಾಗಲೂ ಮನೆಯಲ್ಲೇ ಇರೋ ನನಗೆ ಬೋರಾಗಲ್ವಾ? ಕೊನೆ ಪಕ್ಷ ನಾನು ಸ್ಕೂಲ್ಗೆ ಬರ್ತೀನಿ, ಕೆಲಸ ಮಾಡ್ತೀನಿ ಅಂದರೂ ಅದಕ್ಕೂ ಒಪ್ಪಲ್ಲ ಅಂದರೆ ನಾನು ಏನು ಮಾಡಲಿ ಎಂದು ಸಿಟ್ಟಿನಲ್ಲಿ ಎಲ್ಲವನ್ನೂ ಹೊರಗೆ ಹಾಕಿದಳು. ಸಾರಿ ಇಂಚರ, ಕೆಲಸದ ಮಧ್ಯ ನಿನಗೆ ಟೈಮ್ ಕೊಡೋಕೆ ಆಗ್ತಿಲ್ಲ. ಓಕೆ ಫೈನ್, ನಾಳೆನೇ ನಿನ್ನ ಹೊರಗೆ ಕರ್ಕೊಂಡು ಹೋಗ್ತೀನಿ, ಓಕೆನಾ ಎಂದನು ಅವಳನ್ನು ಕನ್ವಿನ್ಸ್ ಮಾಡೋ ರೀತಿಯಲ್ಲಿ. ಏನೂ ಬೇಕಾಗಿಲ್ಲ, ಇನ್ಮೇಲಿಂದ ನಾನು ಸ್ಕೂಲ್ಗೆ ಬರ್ತೀನಿ ಎಂದಳು ಮುಖ ಊದಿಸಿಕೊಂಡೆ. ನಾನು ಹೇಳೋದನ್ನು ಕೇಳು ಇಂಚರ, ಸುಮ್ಮನೆ ಅಲ್ಲಿಗೆಲ್ಲ ಬಂದು ಆ ಬಿಸಿಲಲ್ಲಿ ಮಕ್ಕಳಿಗೆಲ್ಲ ಪಾಠ ಮಾಡಿ ಸುಮ್ಮನೆ ಸ್ಟ್ರೆಸ್ ತಗೋಬೇಡ. ಆರಾಮಾಗಿ ಮನೆಯಲ್ಲೇ ಇರು. ಬೇಜಾರಾದರೆ ಅಮ್ಮ ಅತ್ತೆ ಹತ್ರ ಅಡುಗೆ ಹೇಳಿಸ್ಕೊಂಡು ಕಲಿ, ಹೊಸ ಹೊಸ ರೆಸಿಪಿನ ಟ್ರೈ ಮಾಡು ಎಂದನು. ಏನು ಸೀಮೆಗಿಲ್ದಿರೋ ಹೆಂಡತಿ ಕಟ್ಕೊಂಡಿದ್ದೀನಿ ಅನ್ನೋಗೆ ಹಾಡ್ತಾನೆ, ಯಾವಾಗ ನೋಡಿದ್ರೂ ಇದೊಂದು ನೆಪ ಚೆನ್ನಾಗಿ ಹೇಳ್ತಾನೆ. ಮಳೆಯಲ್ಲಿ ನೆನೆದರೆ ಶೀತವಾಗುತ್ತೆ, ಬಿಸಿಲಲ್ಲಿ ಇದ್ದರೆ ಟ್ಯಾನ್ ಆಗುತ್ತೆ ಅಂತ ಎಂದು ಕೊಸರಾಡಿಕೊಂಡು ಹೋದಳು.
ಹೌದು ಕಣೇ, ನನ್ನ ಹೆಂಡತಿ ಸೀಮ್ಗಿಲ್ದವಳೆ. ಇಡೀ ಇಂಡಿಯಾದಲ್ಲಿ ಹುಡುಕಿದರೂ ಅಂಥ ಮುದ್ದು ಬಜಾರಿ ಹೆಂಡತಿ ಸಿಗಲ್ಲ. She is very special to me ಎಂದು ಮುಂದೆ ಹೋಗುತ್ತಿದ್ದವಳಿಗೆ ಕೂಗಿ ಹೇಳಿದಾಗ ಇಂಚರ ಮುಖದಲ್ಲಿ ನಗು ಮೂಡಿತು. ಇನ್ನೊಂದು 15 ದಿನ ವೆಯ್ಟ್ ಮಾಡು ಇಂಚರ, ನಿನ್ನೀ ಬೇಸರಕ್ಕೆಲ್ಲ ಮುಕ್ತಿ ಕೊಡ್ತೀನಿ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಂಡು ನಕ್ಕಿದ್ದ.